ಸ್ನೇಹಿತರೆ, ನಾವು ಯಾವ ಯಾವ ಮಾತುಗಳನ್ನು ಪದೇ ಪದೇ ಆಡುತ್ತೀವೋ, ಯಾವ ಯಾವ ಕೆಲಸಗಳನ್ನು ಪದೇ ಪದೇ ಮಾಡುತ್ತೀವೋ ಅವುಗಳೇ ನಮ್ಮ ದೈನಂದಿನ ಜೀವನದಲ್ಲಿ ರೂಢಿಗಳಾಗಿರುತ್ತದೆ. ರೂಢಿಗಳಲ್ಲಿ ಒಂದು ಒಳ್ಳೆಯದ್ದು, ಇನ್ನೊಂದು ಕೆಟ್ಟದ್ದು ಎಂದು ಎರಡೂ ರೀತಿಯಾಗಿರುತ್ತದೆ. ಈ ರೂಢಿಗಳು ನಮ್ಮ ಆರೋಗ್ಯ, ವ್ಯವಹಾರ, ನೌಕರಿ, ಕೌಟುಂಬಿಕ ಜೀವನ ಹೀಗೆ ಹಲವಾರು ರೀತಿಯಲ್ಲಿ ಪ್ರಭಾವ ಬೀರುತ್ತದೆ. ನಾವು ಒಳ್ಳೆಯ ಹವ್ಯಾಸ ಮತ್ತು ರೂಢಿಗಳನ್ನು ಮೈಗೂಡಿಸಿಕೊಂಡರೆ ಜೀವನದಲ್ಲಿ ಉನ್ನತಿ ಮತ್ತು ಅಭಿವೃದ್ಧಿಯಾಗುತ್ತದೆ. ಅದೇ ರೀತಿ ಕೆಟ್ಟ ಹವ್ಯಾಸಗಳು ಹಾಗೂ ರೂಢಿಗಳು ನಮ್ಮ ಜೀವನದ ಮೇಲೆ ನಕಾರಾತ್ಮಕ ಪರಿಣಾಮವನ್ನು ಬೀರುತ್ತದೆ. ನಮ್ಮ ಇಷ್ಟಾರ್ಥಗಳನ್ನು ಪೂರೈಸಿಕೊಳ್ಳಲು ದೇವರ ಪೂಜೆಯನ್ನು ಮಾಡುತ್ತೇವೆ. ಆದರೆ ಇಂದಿನ ಯಾಂತ್ರಿಕ ಯುಗದಲ್ಲಿ ದೇವರ ಪೂಜೆಗೆ ಹೆಚ್ಚಿನ ಸಮಯವನ್ನು ಮೀಸಲಿಡಲು ಆಗದೇ ಇರಬಹುದು. ಆದರೆ ದೇವರು ಕಠಿಣ ಉಪವಾಸದಿಂದ, ಪೂಜೆಯಿಂದ ದೇವರು ಪ್ರಸನ್ನನಾಗುವುದಿಲ್ಲ. ನಮ್ಮ ಒಳ್ಳೆಯ ಕೆಲಸ ಮತ್ತು ಕಠಿಣ ಪರಿಶ್ರಮದಿಂದ ದೇವರು ಒಲಿಯುತ್ತಾನೆ. ಸ್ವಚ್ಛ ಮನಸ್ಸಿನಿಂದ ದೇವರ ಕೃಪೆ, ಆಶೀರ್ವಾದ ಪಡೆಯಬೇಕೆಂದರೆ ನಮ್ಮ ದೈನಂದಿನ ಚಟುವಟಿಕೆಗಳಲ್ಲಿ ಕೆಲವೊಂದು ಬದಲಾವಣೆ ಮಾಡಿಕೊಳ್ಳುವುದರಿಂದ ಭಗವಂತನ ಕೃಪೆ ನಮ್ಮ ಮೇಲೆ ಆಗುತ್ತದೆ. ಭಗವಂತನ ಆಶೀರ್ವಾದ ನಮ್ಮ ದೊರೆತರೆ ಜೀವನದ ಎಲ್ಲಾ ಭೋಗಭಾಗ್ಯಗಳು ನಮಗೆ ಸಿಗುತ್ತದೆ. ಇಂದಿನ ವಿಡಿಯೋದಲ್ಲಿ ಭಗವಂತನಾದ SriKrishna ಹೇಳಿರುವ 4 ಹವ್ಯಾಸಗಳನ್ನು ತಿಳಿಸಿಕೊಡುತ್ತೇವೆ. ಭಗವಂತನಿಗಿಂತ ಯಾರು ದೊಡ್ಡವರಲ್ಲ. ನಮ್ಮ ಕುಟುಂಬದ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿಗಾಗಿ ಕುಲದೇವರು ಕೃಪೆ ಬೇಕೇ ಬೇಕು. ನಮಗೆ ಪೂಜೆ ಮಾಡಲು ಸಮಯದ ಅಭಾವವಿದ್ದರೂ ತೊಂದರೆಯಿಲ್ಲ, ಆದರೆ ಕುಲದೇವರು ಸ್ಮರಣೆ ಅತಿ ಅವಶ್ಯಕ. ಹಾಗಾಗಿ ಬೆಳಿಗ್ಗೆ ಎದ್ದ ತಕ್ಷಣ ಕುಲದೇವರು ಸ್ಮರಣೆ ಮಾಡುವುದನ್ನು ತಪ್ಪಿಸಬಾರದು. ಕುಲದೇವರು ವಾರದ ದಿನ ಕುಲದೇವರು ಸ್ಮರಣೆ ಮಾಡಿ ಕುಲದೇವರು ಆಶೀರ್ವಾದ ಸಿಗುತ್ತದೆ. ನಿಮ್ಮ ಮನೆಯಲ್ಲಿ ಶಾಂತಿ, ನೆಮ್ಮದಿ ನೆಲೆಸಿರುತ್ತದೆ. ಸ್ನಾನ ಮಾಡದೆ ಅಡುಗೆ ಮನೆಗೆ ಪ್ರವೇಶ ಮಾಡುವುದು ಸರಿಯಲ್ಲವೆಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಇಂದಿನ ಯಾಂತ್ರಿಕ ಜೀವನದಲ್ಲಿ ಮತ್ತು ಸಮಯದ ಅಭಾವದಿಂದ ಇದು ಸಾಧ್ಯವಾಗುತ್ತಿಲ್ಲ. ಆದ್ದರಿಂದ ಬೆಳಗಿನ ನಿತ್ಯಕರ್ಮವನ್ನು ಮುಗಿಸಿ ಕೈಕಾಲುಗಳನ್ನು ತೊಳೆದುಕೊಂಡೇ ಅಡುಗೆ ಮನೆಗೆ ಪ್ರವೇಶ ಮಾಡಬೇಕು. ನಂತರ ಹೊಲೆಗೆ ನಮಸ್ಕರಿಸಿ ಹೊಲೆ ಹಚ್ಚಬೇಕು. ಇದರಿಂದ ಅಗ್ನಿದೇವ ಮತ್ತು ಮಾತಾ ಅನ್ನಪೂರ್ಣೇಶ್ವರಿಯ ಆಶೀರ್ವಾದವೂ ಸಿಗುತ್ತದೆ. ವಿನಾಕಾರಣ ಯಾರ ಮನಸ್ಸನ್ನು ನೋಯಿಸಬಾರದು. ಕೆಟ್ಟ ಶಬ್ದಗಳಿಂದ ನಿಂದಿಸಬಾರದು. ಹಿರಿಯರಿಗೆ ಅವಮಾನಿಸಬಾರದು. ಸ್ತ್ರೀಯರಿಗೆ ಎಂದೂ ಮನಸ್ಸು ನೋಯಿಸಬಾರದು. ಸ್ತ್ರೀಯರನ್ನು ಗೌರವದಿಂದ ಕಾಣಬೇಕು. ಮನೆಗೆ ಅಸಹಾಯಕರು ಮತ್ತು ಭಿಕ್ಷುಕರು ಬಂದರೆ ಅವರಿಗೆ ಸಹಾಯ ಮಾಡಬೇಕು. ಪಶುಪ್ರಾಣಿಗಳನ್ನು ಗೌರವದಿಂದ ಕಾಣಬೇಕು. ಅವುಗಳಿಗೆ ನೋವಾಗುವಂತಹ ಯಾವ ಕೆಲಸಗಳನ್ನು ಮಾಡಬಾರದು. ಹಸಿದು ಬಂದ ವ್ಯಕ್ತಿಗಳಿಗೆ ಮತ್ತು ಪ್ರಾಣಿಗಳಿಗೆ ಅನ್ನ ನೀಡಿ. ಇಂತಹ ಹವ್ಯಾಸಗಳನ್ನು ಬೆಳೆಸಿಕೊಂಡರೆ ಭಗವಂತನ ಕೃಪೆ ನಿಮ್ಮ ಮೇಲೆ ಇರುತ್ತದೆ. ನೀವು ನಡೆಯುವಾಗ ಸಣ್ಣ ಪುಟ್ಟ ಜೀವಜಂತುಗಳು ಸಿಕ್ಕಿ ಸಾಯದಂತೆ ನೋಡಿಕೊಳ್ಳಿ. ಮನೆಯಿಂದ ಹೊರಗೆ ಹೋಗುವ ಸಮಯದಲ್ಲಿ ಭಗವಂತನ ಹೆಸರನ್ನು ಹೇಳಿ ಹೊರಗಡೆ ಹೋಗಬೇಕು. ನಡೆಯುವಾಗ ಪ್ರತಿ ಹೆಜ್ಜೆಯಲ್ಲೂ ಗಮನವಿರಲಿ. ಚಿಕ್ಕ ಜೀವಜಂತುಗಳು ನಮ್ಮ ಕಾಲ್ಕೆಳಗೆ ಸಿಕ್ಕಿ ಸಾಯಬಾರದು, ಹಾಗೆ ನೋಡಿಕೊಳ್ಳಿ. 4 ಜಾಗ ಕೂಡುವ ಜಾಗದಲ್ಲಿ ಮಂತ್ರಿಸಿದ ನಿಂಬೆಹಣ್ಣು, ಮೊಟ್ಟೆ ಹೀಗೆ ಕೆಲವು ವಸ್ತುಗಳನ್ನು ಹಾಕಿರುತ್ತಾರೆ. ಅದನ್ನು ದಾಟಬಾರದು, ಎಚ್ಚರವಿರಲಿ. ಈ 4 ಹವ್ಯಾಸಗಳನ್ನು ಬೆಳೆಸಿಕೊಂಡರೆ ಭಗವಂತನ ಆಶೀರ್ವಾದ ನಮಗೆ ಸಿಗುತ್ತದೆ, ಜೊತೆಗೆ ಜೀವನದ ಎಲ್ಲಾ ಭೋಗಭಾಗ್ಯಗಳು ಸಿಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮತ್ತು ಶೇರ್ ಮಾಡಿ.